ಎಲ್ರಿಗೂ ನಮಸ್ಕಾರ ಈ ದೇಶಕ್ಕೆ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದು ಬೆಳೆಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದು ಕುಂದಿರುವಂತ ಪರಿಸ್ಥಿತಿ ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿತೈತಿ ರೈತ ಅನ್ನ ಕೊಡವ ಅವ ದೇವಸ್ಥಾನದಾಗ ಇರ್ಬೇಕು ಅವನ ತಂದ ಬೀದಿ ಮೇಲೆ ಕುಂದ್ರ ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ ದೇಶ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ರೈತನ ಆದರೆ ಮಾಡಿಕೊಂಡಿಸ್ಬಿಟ್ಟಿವಿ ನಾವು ನಾವೇನು ಕೊಡಾತಿವಿ ಅನ್ನೋದನ್ನ ಮರ್ತು ಬಿಟ್ಟಿವಿ ಇದಕ್ಕೂ ಇದನ್ನೆಲ್ಲ ನೋಡಿದ್ರೆ ಬಹಳಷ್ಟು ಮನಸ್ಸಿಗೆ ನೋವು ಆಗ್ತೈತಿ ಬಹಳಷ್ಟು ಬೇಜಾರ್ ಆಗ್ತೈತಿ ಅವ ಏನು ಬಹಳ ಜಾಸ್ತಿ ರೀ ರೈತ ಕೇಳು ತಾನು ಬೆಳೆದಂತ ಬೆಳೆಗೆ ಒಂದು ನ್ಯಾಯವಾದಂತ ಬೆಲೆ ಬೇಕಾಗಿತ್ತು ಅಷ್ಟೇ ನಾನು ಬಹಳ ಸಲ ಅನ್ಕೋತಿರ್ತೇನೆ ಇದ್ರೊಳಗ ನಮ್ದು ಬಹಳ ದೊಡ್ಡ ತಪ್ಪೈತಿ ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರಿಸ ಅಲ್ಲಿ ನಾವು ತಪ್ಪಾಕತ್ತೀವಿ ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ ಬಹಳಷ್ಟು ರೊಕ್ಕ ಮಾಡಿರ್ಬೇಕು ದೊಡ್ಡ ಬಂಗಲೆ ಒಳಗೆ ಗೊತ್ತಿರ್ಬೇಕು ಅವಂಗ ಓಟ್ ಹಾಕಿ ಆರಿಸ್ತಿರ್ತೀವಿ ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರದ ಬಂಜಿ ಬಾನಿಂತ ಏನ್ ಬಾನಿಂತ ಮಾಡಕಿದಳಕಿ ಬಾಯಿ ಒಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವರದ ನೋವು ಅರ್ಥ ಮಾಡ್ಕೊಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತ ನಾವ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ ಇನ್ನೊಂದ್ ರೀತಿಯೊಳಗೆ ನಾವು ಎಡವಾಗ್ತಿರೋದ್ ಇಲ್ಲಿಪಾ ಅಂತಂದ್ರ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಕತ್ತೀವಿ ಇಲ್ಲಿ ಬಹಳಷ್ಟು ಜನ ಲಾಯರ್ ಗಳು ಬಂದಿರಿ ನಿಮಗೆ ನಿಮಗಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನೋಡ್ದವ ಅಂತಂದ್ರ ಈ ಹೊಲದ ಸಲುವಾಗಿ ಮನಿ ಸಲುವಾಗಿ ಆಸ್ತಿ ಸಲುವಾಗಿ ಕೇಸ್ ಹಾಕ್ತವ್ರ ಯಾರು ಇರ್ತಾರಂದ್ರ ಅನತಮ್ರ ಇರ್ತದ ಬೇರೆದವ್ರ ಹಂಗಿಲ್ಲ ಅವ್ರೇನ್ ಬೇರೆ ಜಾತಿ ಅವ್ರಿರ್ತಾರೋ ಒಂದೇ ಜಾತಿ ಅವ್ರಿರ್ತಾರೋ ಒಂದೇ ಮನೆಯವ್ರತಾರೋ ಒಂದೇ ರಕ್ತ ಹಂಚ್ಕೊಂಡವ್ ಇರ್ತಾರ ಅರ ರೊಕ್ಕ ಅಂತ ಹೇಳಿ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸಾಕ್ತಾನ ತಾಯಿ ಮಕ್ಕಳನ್ನ ಕೆಡಸ್ತೈತ ಹಾಂಗಿಲ್ಲ ಅಂತಾದ್ರೆ ಯಾವ ಒಬ್ಬ ನಮ್ ಜಾತಿ ಊಟ ಸಲುವಾಗಿ ಬಂದ್ ನಿಲ್ತಾನೋ ಅನ್ಕೊಂತೀವ ಅಂದ್ರ ಅದ ನಮ್ ಹುಚ್ಚತಾನ ಅಷ್ಟ ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟ್ರಿ ಮಾಲಕರ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ ಹಂಗಿಲ್ಲ ಇದನ್ನೆಲ್ಲ ನೋಡೋಣ ನನಗೊಂದು ಕದಿನ ನೆನಪಾಗತ್ರಿ ಒಂದು ಕಾಡಿತ್ತಂತ ಆ ಕಾಡೊಳಗ ಎರಡು ಸಿಂಹಗಳು ಒಂದು ಜಿಂಕೆನ ತನ್ನ ತಾಯಿ ಅಂತೇಳಿ ಆರಾಧಿಸ್ತಿದ್ವು ಅಂತ ಅದನ್ನ ಪೂಜಿಸ್ತಿದ್ವು ಅಂತ ತಾಯಿ ಸ್ಥಾನ ಕೊಟ್ಟಿದ್ವು ಅಂತ ಒಬ್ಬ ಋಷಿ ಜಿಂಕಿಗೆ ಹೆಂಗ ನೀವು ತಾಯಿ ಸ್ಥಾನ ಕೊಟ್ಟಿರಿ ಸಿಂಹಗಳಾಗಿ ನೀವು ಜಿಂಕಿನ ಕೊಂದ ತಿನ್ಬೇಕಲ್ಲ ಅಂತ ಆಗ ಜಿಂಕ್ ಹೇಳ್ತಂತ ಈ ಎರಡು ಸಿಂಹಗಳು ಮರಿಯಾಗಿದ್ದಾಗ ಇದ್ರ ಅವರ್ಕೋತು ಆ ಟೈಮ್ನಾಗ ನಾ ಇದಕ್ಕೆ ಹಾಲು ಹಾಲು ಉಂಟು ತಾಯಿ ಸ್ಥಾನ ಕೊಟ್ಟವ ಅಂತೇಳಿ ಅದನ್ನ ಕೇಳಿಸ್ಬೋದಂತ ಒಂದು ಗಿಣಿ ಏನ್ ಮಾಡ್ತೈತಿ ನಾನು ಯಾರಿಗಾರ ಸಹಾಯ ಮಾಡಿದ್ರೆ ನನಗೂ ಒಂದು ಉನ್ನತ ಸ್ಥಾನ ಸಿಗ್ಬೋದಲ್ಲ ಅಂತೇಳಿ ಹಾರ್ಗೋತ ಹೊಂಟಾಗ ಒಂದು ಕಂಠಿ ಒಳಗ ಒಂದು ಹಾವು ಸಿಕ್ಕಾಗೊಂದಿರ್ತೈತ್ರಿ ಕಂಠಿ ಚುಚ್ಚು ಇನ್ನೇನು ಸಾಯ್ಬೇಕು ಅನ್ನೋದನ್ನ ಆ ಆ ಗಿಳಿ ಏನ್ ಮಾಡ್ತೈತಿ ಹಾವನ್ನು ಬಿಡಿಸಿದಾಗ ಹಾವು ಬಂದು ವಾಪಸ್ ಆಗಿ ಗಿಳಿನ ಕಡಿತಿತ್ತಂತ ಒದ್ದಾಡ ಬಿದ್ದ ಗಿಳಿಗೆ ಅದ ಋಷಿ ಬಂದು ಕೇಳಿದಾಗ ಇಲ್ಲ ನಿಮ್ಮ ಕತಿ ಕೇಳಿ ನಾನು ಸಹಾಯ ಮಾಡಕ್ಕೂ ಅದೀಗ ನನಗ ಕಡಿತಲ್ಲ ಅಂತೇಳಿ ಆಗ ಋಷಿ ಹೇಳ್ತಾನಂತ ಸಹಾಯ ಮಾಡೋದು ದೊಡ್ಡದಿಲ್ಲ ಯಾರಿಗೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಹಂಗ ನಾವು ಓಟ್ ಹಾಕೋದು ದೊಡ್ಡದಲ್ಲ ಯಾರಿಗೆ ಹಾಕ್ತಿವಿ ಇಂಪಾರ್ಟೆಂಟ್ ಐತಿ ಯಾರಿಗೆ ಹಾಕ್ತಿವಿ ಅವ್ರ ಸಿಂಹಗಳಿಂದಿರ್ಬೇಕು ಆವಿನ ಜೊತೆ ಕಡಿಬಾರದು ನಮ್ಮನ್ನು ಕಡಿಬಾರದು ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತಾ ಎಷ್ಟು ಎಥನಾಲ್ ತಯಾರಾಗುತ್ತೆ ಎಥನಾಲ್ ಇಂದ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ ಎಷ್ಟು ಸ್ಪೀಡ್ ತಯಾರಾಗುತ್ತೆ ಮೊಲಾಸಿಸ್ ತಯಾರಾಗುತ್ತೆ ಎಷ್ಟು ಕರೆಂಟ್ ತಯಾರಾಗುತ್ತಾ ಬೈಗ್ಯಾಸ್ ತಯಾರಾಗುತ್ತಾ ಎಲ್ಲರಿಗೂ ಗೊತ್ತೈತಿ ನಾ ಫ್ಯಾಕ್ಟ್ರಿ ಒಂದೇ ಮಾತು ಕೇಳೋದು ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲು ಕೇಳಾಕತ್ತಿಲ್ಲ ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ ಕೊನೆಯದಾಗಿ ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೇನೆ ರೀ ಕೆಲವೊಂದಿಷ್ಟ ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್ ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತೇಳಿ ಸರ್ಕಾರ ನಡೆಸ್ತಾವ ಇವರಿಬ್ಬರಿಗೂ ಏನಪ್ಪ ಅಂತಂದ್ರೆ ಎಲ್ಲ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ ಎಲ್ಲ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ ಜೋಡೆತ್ತು ಹೊಡಿ ರೈತನ ಕಣ್ಣು ಜೋಡಿ ಕಣ್ಣೊಳಗೆ ಯಾರೇ ನೀರು ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಒಳಿತಿಲ್ಲ ಇದನ್ನು ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು ಒಂದು ಒಳ್ಳೆಯ ಉತ್ತಮವಾದಂಥ ಬೆಲೆ ಕೊಡ್ತಾರ ಕೊಡಲೇಬೇಕು ಕೊಡೋರ್ಗು ಹೋರಾಟ ಇದ್ದೇ ಇರುತ್ತಾ ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರುಗು ಹೇಳ್ತೀನಿ ಎಲ್ಲ ರೈತ ಬಾಂಧವ್ರಿಗೂ ಹೇಳ್ತೀನಿ ನಮ್ಮ ನಿಮ್ ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತು ಇರ್ತೈತಿ ನಿಮ್ಮ ಹೋರಾಟಕ್ಕ ಜಯ ಸಿಗಲಿ ರೈತ ಯಾವತ್ತು ಸಾರ್ವಭೌಮವಾಗಿ ಮರೀಲಿ ರೈತ ಯಾವತ್ತು ದೇವ್ರಸ್ಥಾನದಾಗ ಇಟ್ಟಿವಿ ಅವನ ದೇವಸ್ಥಾನದಾಗ ಉಳ್ಕೊಲಿ ಯಾರ ಅವನನ್ನ ತಡೆಯಕ್ಕೆ ಸಾಧ್ಯನ ಇಲ್ಲ ನಾನು ಒಂದೇ ಕೇಳುದು ರೈತರ ಈ ಹೋರಾಟಕ್ಕ ಜಯವಾಗಲಿ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಎಲ್ಲರೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ರೈತನೇ ದೇವರು ರೈತನಿಗೆ ಕೊಡ್ತಕ್ಕಂತ ಭಾಗ್ಯ ರೈತ ಆರಾಮಿದ್ರೆ ಅದ ನಿಮ್ಮ ರಾಜ್ಯಕ್ಕೆ ಭಾಗ್ಯ ಅಂತ ಹೇಳಿರ್ತಕ್ಕಂಥ ನಿಂಗರಾಜ್ ಸಿಂಗಾಡಿ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ರಿ ಅಲ್ಲಿ ಯಾವುದೋ ಭಾಗದಿಂದ ಅಸಂಗಿ ಆ ಭಾಗದಿಂದ ರೊಟ್ಟಿ ತಗೊಂಡು ಬಂದಾರ ಕೆಂಬಲಾಪುರದವ್ರು ರೊಟ್ಟಿ ತಗೊಂಡು ಬಂದಾರ ಗಾಡಿ ತೊಗೊಂಡ್ ಬಂದಾರ ಸ್ವಲ್ಪ ಅವಕಾಶ ಮಾಡಿ ಕೊಡ್ರಿಪ್ಪ ಅವ್ರಿಗೆ ಟ್ರ್ಯಾಕ್ಟರ್ ರೊಟ್ಟಿ ತೊಗೊಂಡ್ ಬಂದ ಬಿಡ್ರಿ ಅವ್ರಿಗೆ ಒಂದೇ ನಿಮಿಷ ಇಲ್ಲಿ ನಾನಾ ವೇದಿಕೆ ಮೇಲೆ ಕೆಳಗಿಳಿಯವಾದೇನೆ ನೀವೆಲ್ಲಾರು ಇಳಿರಿ ಹಿಂದೆ ಬ್ಯಾರೆ ವೇದಿಕೆ ಮಾಡ್ಯಾರ ದಯವಿಟ್ಟು ಕೆಳಗಿಳಿ ತಮ್ಮ ಹಾಡಕ್ಕೆ ಅವಕಾಶ ಕೊಡ್ತೀವಿ ಎಲ್ಲರಿಗೂ ಅವಕಾಶ ನಾನಾ ಇಳಿಯವದೇನೆ ದಯವಿಟ್ಟು ಕೆಳಗಿಳಿರಿ ಚಿಂಚಲಿ ಅವರು ಬಾಳೆಹಣ್ಣಿನ ಗಾಡಿ ತಗೊಂಡ್ಬಂದ್ರೆ ದಾಸೋಕ ಸ್ವಲ್ಪ ಅವಕಾಶ ದಾರಿ ಅವ್ರಿಗೆ ಈ ಕಡೆ ಭಾಗದಿಂದ ಬರೀ ಬರೀ ಇಕಡೆ ಅವ್ರೆಲ್ಲ ಅಣ್ತಂಬ್ರಿ ಯಾರು ಹಸುವಾಗ್ಯದ ಪ್ರಸಾದ್ ಈ ಬರೀ ನಾನಾ ಹೇಳಿರಿ ಮಾರ ದಯಮಾಡಿ ಈ ಡಬ್ಬಿಯನ್ನು ಹೊರಗೆ ಹಾಕಿಸ್ಕೊಂಡು ತೆಗ್ರಿ ಇದು ಟೇಸ್ಟ್ ಬಿಡ್ತೈತೆ ಇಲ್ಲಿ ಡಬ್ಬಿಯನ್ನು ಎಲ್ಲರೂ ಕೂತ್ಕೊಂಡು ಯಾರು ಹೇಳ್ಬೇಡ್ರಿ ನೀವು ಡಬ್ಬಿ ಆ ಕಡೆ ಹತ್ತು ರೂಪಾಯಿ ಇದ್ನಟ್ಟ ಇಲ್ಲಿ ಇಲ್ಲಿ ಮಿಡಿಯಾದವ್ರಿಗೆ ಡಬ್ಬಿ ಬಿಡ್ಬೇಕಿದ್ರೆ ಆ ಜಾಗ ಕೈ ಮಾಡಿಕೊಡ್ರಿ ಸೊಂಡಿನ ತನ್ನ ಆ ಜಾಗ ಡಬ್ಬಿ ಹತ್ರಲ್ಲಿ ಶಾರ್ಟ್ ಫಿಲ್ಮ್ ನಿರ್ದೇಶಕರು ರೈತರ ಪರವಾಗಿ ನಿರಂತರವಾಗಿ ಸಣ್ಣ ಸಣ್ಣ ಚಲನಚಿತ್ರದ ಮೂಲಕ ತಮ್ಮೆಲ್ಲರನ್ನು ಜಾಗೃತಿ ಮಾಡಿರ್ತಕ್ಕಂಥ ಜಮಖಂಡಿ ಭಾಗದ ನಿಂಗರಾಜ್ ಸಿಂಗಾಡಿ ಅವರು ಬಂದಿದ್ದಾರೆ ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡೀರಿ ಸರ್ ತಾವು ಕೂಡ ಇವತ್ತು ವಿಡಿಯೋ ಮಾಡ್ರಿ ಲಕ್ಷ ಲಕ್ಷ ಜನ ದುರ್ಲಾಪುರ್ ಕ್ರಾಸ್ ಚುನಪ್ಪ ಪೂಜಾರಿ ಎಲ್ಲಾ ರೈತ ಮುಖಂಡರು ಕೂಡ್ಯಾರ ರಾಜ್ಯದ ಜನ ಬಂದು ಭಾಗವಹಿಸ್ಲಿಕ್ಕೆ ಹತ್ತಾರ ರಾಜ್ಯ ಸರ್ಕಾರ ನ್ಯಾಯ ಕೊಡಿಸ್ಬೇಕಂತ ನೀವು ಕೂಡ ಇದನ್ನ ಮಾಡ್ರಿ ನಿಮ್ಮ ಯುವಕರು ಕೂಡ ಇಲ್ಲಿ ಬಂದ್ ಒಂದು ಕರೆ ಕೊಡ್ರಿ ಅದೇ ರೀತಿಯಾಗಿ ಹಾವೇರಿಯಿಂದ ಭುವನೇಶ್ವರ್ ಶಿಡ್ಲಾಪುರ್ ಅಂತೇಳಿ ಕರ್ನಾಟಕ ರೈಸ್ ರೈತ ಸಂಘ ರಾಜ್ಯ ಕಬ್ಬು ಬೆಳೆಗಾರ ಸಂಘರ ಜಿಲ್ಲಾಧ್ಯಕ್ಷರು ಬಂದಾರ ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡಿರವ್ರಿಗೆ ಹಾನಗಲ್ದಿಂದ ಕೂಡ ಬಂದಿದಾರ ನಮ್ಮ ಬಂಡು ಪಕ್ಕಾಲಿ ಅವರ ನೇತೃತ್ವದೊಳಗೆ ಚಿಮ್ಮುಳಿ ಗ್ರಾಮದಿಂದ ಶ್ರೀಶೈಲ್ ರಂಗಾಪುರ ಐದು ನೂರು ಬೈಕ್ ಬಂದಾರ ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡಿರಿ ಈಗ ನಿಂಗರಾಜ್ ಸಿಂಗಾಡಿ ಅವರು ಒಂದ್ ಎರಡು ನಿಮಿಷ ಮಾತಾಡೋದು